ಹಾ, ಮತ್ತೊಂದು ನಮಸ್ಕಾರ.
ನಮಸ್ಕಾರ. ಒಂದಕ್ಕೆರಡು, ನಾಲ್ಕು
2ಕ್ಕೆ 3. ಇದರೆಲ್ಲ ಮುಗಿಸುವುದಾ?
ಆಗುವುದಿಲ್ಲ.
ಹಾ
ಮುಂದಕ್ಕೆ ಹೋಗುವಂತಹ ಅನಿವಾರ್ಯ ನಮಗೆ.
ಹಾ
ಬಂದವರು ಯಾರು?
ನಾವು ಮುಂದಕ್ಕೆ ಹೋಗ್ಲಿಲ್ಲ ಅಂತ ಆದ್ರೆ ಇದ್ದವರೆಲ್ಲ ಎದ್ದು ಹೋಗ್ತಾರೆ ಮತ್ತೆ ಇವ್ರು ನಮಸ್ಕಾರದೆಲ್ಲ ಮುಗಿಸ್ತಾರೆ ಅಂತ.
ಹಾ, ಹೌದಲ್ಲ? ಹೋಗುವವರು ಹೋಗಲಿ, ಹೋಗುವವರು ಯಾರು ನಮ್ಮವರು ಅಲ್ಲ, ಇದ್ದವರು ಮಾತ್ರ ನಮ್ಮವರು ಹಾಗೆ ಭಾವಿಸ್ಕೊಂಡ್ರಾಯ್ತು
ಹಾ, ಯುದ್ಧ ಕಾಣುವ ಅಪೇಕ್ಷೆಯಿಂದಲೇ ಬಂದವರಿದ್ದಾರೆ.
ಅಲ್ವಾ?
ಹಾಗಿದ್ರೆ ನಮಸ್ಕಾರ ಬೇಡ.
ಅವರಂತೂ ಇದ್ದೇ ಇರ್ತಾರಲ್ಲ, ಮತ್ತಿನ್ನೇನು?
ಹಾ
ಶಲ್ಯಭೂಪತಿಗಳು ತಾವು.
ಹಾ
ನಿರೀಕ್ಷೆ ಇತ್ತು ನನಗೆ, ಬಂದರೆ ಇಂಥವರೇ ಬರಬಹುದೆನ್ನುವಂತಹ ನಿರೀಕ್ಷೆ.
ಹಾ
ಭೀಷ್ಮಾಚಾರ್ಯರು ಬಂದರು, ಬಿಡಿ ಹಿರಿಯ ತಲೆ.
ಹ್ಮ್
ಆನಂತರದಲ್ಲಿ ದ್ರೋಣಾಚಾರ್ಯರು ಬಂದರು, ಅದೂ ಹಿರಿಯ ತಲೆ.
ಹಾ, ಹೌದು.
ಆಮೇಲೆ ಬಂದರೆ ಹೋಗುವ ತಲೆ ಯಾವುದು?
ಅಂದ್ರೆ
ಶಲ್ಯಭೂಪತಿಗಳ ತಲೆ.
ಬಂದ್ರು ಹೋಗುತ್ತಾರೆ ಅಂತ ಹೇಳಿದ ಮೇಲೆ ಬರ್ದಿದ್ದು ಒಳ್ಳೇದಾಯ್ತು ಅಂತ ಸ್ಪಷ್ಟ ಆಯ್ತು ನಾವು.
ಹಾ, ಅದು ಹಾಗಲ್ಲ, ಹೋಗುವ ತಲೆ ಅಂತ ಹೇಳಿದ್ರೆ ಇಂತಹ ಒಂದು ಸ್ಥಾನಮಾನಕ್ಕೆ ಹೋಗುವ ತಲೆ ಅಂತ ಹೇಳಿದ್ರು.
ಮತ್ತೆ ಹಾ ಮಾನ್ಯತೆಯನ್ನು ಪಡೆಯುವ ತಲೆ, ನಿನ್ನ ತಲೆ ಕೊಡಬೇಕು.
ಹೌದು, ಹಾ
ಯಾವ ಮಾತನ್ನು ಹೇಗಬೇಕಾದ್ರೂ ತಿರುಗಿಸ್ತೀನಿ.
ಅಲ್ವಾ?
ಹಾ
ಆದ್ರೆ ಇದು ನೇರ ಮಾತು, ನೇರ ಮಾತು.
ಹೌದಪ್ಪ, ಒಳ್ಳೇದಾಯ್ತು ಹೇಳಿದ್ದು.
ಹಾಗಾದ್ರೆ ಆ
ನೇರ ಮಾತು ಅಂತ ಹೇಳಿದ್ದು ಒಳ್ಳೇದಾಯ್ತು. ನಾನು ಗೊತ್ತಾಗಬೇಕಲ್ಲ ನೀ ನೇರ ಮಾತಾಡ್ತೀಯ ಅಂತ.
ಹೇಳ್ಕೊಳ್ಳು. ಹೌದು, ಕೆಲವೊಮ್ಮೆ ಹಾಗೆ ಹಾಗೆ ಹೋಗುತ್ತದೆ.
ಹಾ
ನಾವು ಎಷ್ಟೇ ನೇರವಾಗಿ ಮಾತಾಡಿದರು ಎದುರಿನಲ್ಲಿರುವವರು ತಿಳಿದುಕೊಳ್ಳುವುದು ಹೇಗೆ ತಿಳಿದುಕೊಳ್ತಾರೆ ಅನ್ನೋದ್ರ ಮೇಲೆ ಆ ಮಾತಿನ ಪ್ರಭಾವ.
ನೇರ ಇದ್ದವರು ನೇರ ಮಾತಾಡಿದ್ರೆ ಒಪ್ಪಿಕೊಳ್ಬಹುದು.
ಹಾಗಾಗಿ ಈಗೆಲ್ಲ ನಾನೊಂದು ಒಂದು ಒಂದು ಹೀಗೆ ಹೇಳಬೇಕು ಅಂತ ಅಂದುಕೊಂಡಿದ್ದೇನೆ.
ಹಾ ಅಯ್ಯ ಅವರು.
ಆಡುವ ಮಾತು ಏನಿದ್ರು ನೇರವಾದ ಮಾತು, ದಿಟ್ಟವಾದ ಮಾತು, ಅದು ನಿರಂತರವಾಗಿರುತ್ತೆ.
ಹಾ ಹ್ಮ್ ಹ್ಮ್ ಕೆಲವರೆಲ್ಲ ಹೇಳೋ ಇರ್ತದೆ, ನಾ ಸತ್ಯವನ್ನೇ ಹೇಳ್ತೇನೆ ಅಂತ ಹೇಳ್ಕೊಂಡು ಮತ್ತೆ ಹೇಳೋದು ಪೂರ.
ಹ ಅಂತ ಹೇಳ್ಬೇಕ ಅನಿವಾರ್ಯ, ಅನಿವಾರ್ಯ.
ಹೌದಪ್ಪ. ಹಾ
ಸತ್ಯವನ್ನೇ ಹೇಳ್ತಾ ಇದ್ದೇವೆ ಅಂತ ಹೇಳಿ ಕೇಳಿದವರು ನಂಬುವುದಿಲ್ಲ ಈಗೆಲ್ಲ.
ಹೌದಪ್ಪ.
ಸತ್ಯ ಅಂತ ಹೇಳಿಕೊಂಡು ಹೇಳುವ ಅನಿವಾರ್ಯ.
ಹಾ
ಹಾಗಾಗಿ ಓ ಶಲ್ಯಭೂಪತಿಗಳೇ, ಸಂತೋಷವಾಯ್ತು, ಸಂತೋಷವಾಯ್ತು.
ಹಾ, ಯಾಕೆ ಸಂತೋಷ, ಯಾವ ಕಾರಣ ಅಂದ್ರೆ?
ಈಗಲಾದರೂ ಬಂದ್ರಲ್ಲ, ಯಾವಾಗ್ಲೋ ಬರ್ತೀರಿ ಎನ್ನುವ ಹಾಗೆ ನಿರೀಕ್ಷೆ ನನ್ನದ್ದು.
ಹಾ,
ಈಗಲಾದ್ರೂ ಬಂದ್ರಲ್ಲ.
ಮತ್ತೆ ನಿಮ್ಮ ನಿರೀಕ್ಷೆಗೆಲ್ಲ ಬರುವವರು ನಾವಲ್ಲ.
ಅಲ್ಲ ಅಲ್ಲ ಅಲ್ಲ,
ನಮಗೆ ಯಾವಾಗ ಬೇಕೋ ಆವಾಗ ಬರ್ತೇವೆ, ಯಾವಾಗ ಬೇಡವೋ ಆವಾಗ ಹೋಗ್ತೇವೆ.
ಆ ಹೌದಪ್ಪ.
ಹಾ
ಆದ್ರೆ ಬಂದ ಮೇಲೆ ಇಂಥವರು ಇಂಥದ್ದಾಗಿಯೇ ಬರಬೇಕು ಅಂತುಂಟು.
ಹಾ ಹ್ಮ್ ಹ್ಮ್
ಒಟ್ಟು ಬಂದು ಒಟ್ಟು ಹೋಗುವವರನ್ನ ನಾವೆಷ್ಟು ಮಂದಿನ ನೋಡ್ಲಿಲ್ಲ ಇಲ್ಲಿ.
ಯಾವ ಒಟ್ಟೂ ಆಯ್ತು ಅಂತ ಬೇಕಲ್ಲ.
ಯಾಕಾಗಿ ಮಾತನ್ನು ಕೇಳ್ತಾ ಇದ್ದೇನೆ?
ಯಾಕೆ?
ಏನಯ್ಯ ಶಲ್ಯಭೂಪ ನಿನ್ನಂಗ ಇದೇನಯ್ಯ ಮದನ ರೂಪ.
ಹಾ ಯಾವುದು ಕುರಿತಾಗಿಯೋ?
ನಿಮ್ಮನ್ನು ನೋಡಿದ್ರೆ ಏನೋ ಚಂದ ಮಾರ್ರೆ, ನೀವು ನೋಡುವುದಕ್ಕೆ ಎಷ್ಟು ಚಂದ.
ಹಾ ನಾನಾ ಹ್ಮ್.
ಹಾ, ಹಾಗಾಗಿ ಅಲ್ವಾ ಮಾತ್ರ ದೇಶದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಸುಂದರರು ಎನ್ನುವಂತ ಒಂದು ಹೆಸರಿದೆ.
ಹಾ. ಹ್ಮ್. ಹಾ.
ಮಾದ್ರಾ ದೇಶದಲ್ಲಿರುವಂತಹ ಚಂದದವರ ಬಗ್ಗೆ ಹೇಳಬೇಕಾ?
ಹ್ಮ್.
ನೀವು ಎಷ್ಟು ಚಂದ ಇದ್ದೀರಿ ಅಂತಾದ್ರೆ ನಿಮ್ಮ ಚಂದದಿಂದ ಯಾರಾದ್ರೂ ಒಬ್ರು ತೆಗಿಲಿಕ್ಕೂ ಸಾಕು, ಸಾಯಿಸುವುದಕ್ಕೂ ಸಾಕು.
ಹ್ಮ್. ಯಾವುದು?
ಯಾರಾದ್ರೂ ಸಾಯ್ತಾರೆ ಅಂತ ನಿಮ್ಮ ಚಂದವನ್ನು ನೋಡಿದ್ರೆ.
ಅದಕ್ಕೆ ಹೇಳಿದ್ರು ನಾನು ನೇರ ಮಾತಾಡುವ ಅಲ್ಲ ಅಂತ. ಚಂದ ಅಂತ ಹೇಳಿ ಯಾರಾದ್ರೂ ಕೊಲ್ಲುವ ಚಂದ ಅಂತ ಹೇಳಿದ್ರೆ ಯಾರನ್ನು ಕೊಂದಿದ್ದೇವೆ ಅಂತ ಬೇಕಲ್ಲ.
ಹಾ, ಯಾರ್ಯಾರ ಹೆಸರನ್ನು ಯಾಕೆ ಹೇಳ್ಬೇಕು?
ಹಾ.
ಮಾದ್ರೀದೇವಿ ನಮ್ಮದೇ ಕತೆ, ಇಲ್ಲಿ ಅದೇ ಕತೆ, ನಿಮ್ಮದೇ ಕತೆ.
ಹೋ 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 ಹೋ. ಹ್ಮ್. ಹ್ಮ್.
ಅವಳ ಚಂದ ನೋಡಿ ಅಲ್ವಾ ಪಾಂಡು ಚಕ್ರವರ್ತಿಗಳು ಸಾಯುವ ಹಾಗಾದದ್ದು.
ಹೌದು, ಹೋದದ್ದು ಹಾಗೆ.
ಹಾಗಾಗಿ ಚಂದವಾಗಿರುವುದು ಅತಿ ಆಯಿತು ಅಂತ ಆದ್ರೆ ಅದು ಅಂತ್ಯಕ್ಕೆ ಮೂಲ
ಕೆಲವರವರು ಚಂದದಿಂದಲೇ ಸಾಯ್ತಾರೆ, ಹೋಗ್ಲಿ ಬಿಡಿ.
ಅಲ್ವಾ? ಆದ್ರೆ ನಿಮ್ಮದು ಹಾಗಲ್ಲ, ಚಂದದಿಂದ ಸಾಯಿಸುವುದಕ್ಕೂ ಸಾಕು ಅಂತ.
ಹಾ. ಹೌದು.
ಆದರೆ ಕೇವಲ ನೋಡುವುದಕ್ಕೆ ಬಾಹ್ಯ ಸೌಂದರ್ಯದಿಂದ ಚಂದ ಎನ್ನುವ ಹಾಗೆ ನಾನು ಹೇಳ್ತಾ ಇಲ್ಲ.
ಹ್ಮ್. ಹಾ ಹಾ.
ಮದನ ಅಂತ ಹೇಳಿದ್ರೆ ನನ್ನ ಮಗ ಮದನ ಹಾಗೂ ತಿಳ್ಕೊಳ್ಬೋದು ನೀವು.
ಹ್ಮ್. ಹ್ಮ್. ಇದು ಪರೋಕ್ಷವಾಗಿ ನನ್ನ ಮಗನೇ ಅಂತ ಹೇಳ್ತಾ ಇರುವುದಾ?
ಹಾಗೆಲ್ಲ ಹೇಳಲಿಕ್ಕುಂಟ ಎಲ್ಲಾದ್ರೂ?
ಮತ್ತೆ
ಎಲ್ಲಿಯಾದ್ರೂ ನಿಮ್ಮ ಮಗನ ಮೊಮ್ಮಗ ಆಗಬೇಕು ನಿಮಗೆ ಹಾಗೆ ಲೆಕ್ಕ ಹಾಕಿದ್ರೆ.
ಆ ಸಂಬಂಧದಲ್ಲಿ ಗಳಿಸಿದ್ರು.
ಸಂಬಂಧವೂ ಆಯ್ತು, ವಯಸ್ಸಿನಲ್ಲಿಯೂ ಅಲ್ವಾ?
ಈ
ಒಪ್ಕೊಳ್ಳಿ.
ಒಪ್ಕೊಳ್ತೇನೆ.
ಈಗ ನಾ ದೊಡ್ಡವ ಅಂತ ಹೇಳಿದ್ರೆ ಯಾರು ನಂಬುದಿಲ್ಲ, ನಾನು ಸಣ್ಣವ ಅಂತಲೇ ಹೇಳ್ಕೊಳ್ಬೇಕು.
ಹೌದು, ನಿಮ್ಗೆ ಎಷ್ಟೇ ಪ್ರಾಯ ಆದ್ರೂ ಗೊತ್ತಾಗುವುದಿಲ್ಲ, ನೀವಿರುವುದಿಷ್ಟೇ, ನೀವಿರುವುದಿಷ್ಟೇ.
ಮದನರು ನಿಮ್ಮದು ಹಾಗಲ್ಲ.
ಹ್ಮ್ ಹ್ಮ್.
ಇಷ್ಟರಲ್ಲೇ ಎಷ್ಟು ವಯಸ್ಸಾಯ್ತೋ ಏನೋ ಅನ್ಸುದಿಲ್ವ?
ಹಾ, ಅನಿಸುತ್ತದೆ.
ಇನ್ನು ಕಾಮರೂಪ, ಮದನ ರೂಪ, ಅನಂಗ ರೂಪ, ಈ ಮೂರೂ ಹೆಸರನ್ನು ಹೇಳಿದೆ ನನ್ನ ಮಗನದ್ದೇ ಹೆಸರು.
ಹಾ. ಹ್ಮ್. ಹಾ. ಹ್ಮ್. ಒಂದ್ ಹೇಳುದು ಬಿಟ್ಟು ಮೂರ್ ಮೂರು ಹೇಳ್ತೀರಿ ಅಂತ ಆದ್ರೆ ಯಾಕೆ ಅಂತ ಅರ್ಥ ಆಗ್ಲಿಲ್ಲ.
ಆ ಕಾರಣ ಉಂಟು.
ಹಾ.
ಕಾಮ ಅಂತ ಹೇಳಿದ್ರೆ ಆಸೆ, ಆಸೆಗೆ ಮತ್ತೊಂದು ಹೆಸರು ಮದನ.
ಹ್ಮ್. ಹ್ಮ್. ಹಾ.
ನಿಮಗ ಆ ರೂಪವನ್ನು ಹೇಳಿದ ಯಾಕೆ ಗೊತ್ತುಂಟ?
ಹ್ಮ್.
ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಕಾರ್ಯವನ್ನು ಮಾಡುವುದಾದ್ರೆ ಅವ ಇಂತಹದ್ದನ್ನೇ ಮಾಡಬೇಕು, ಇಂತಹ ಗುರಿಯನ್ನು ಮುಟ್ಟಬೇಕೆನ್ನುವಂತಹ ಕಾಮವನ್ನು ಹೊಂದಿರ್ತಾನಂತೆ.
ಹಾ. ಹ್ಮ್.
ಆದ್ರೆ ನೀವು ಅಂತಹ ಒಂದು ಕಾಮವನ್ನೇ ಹೊಂದಿ ಇಲ್ಲಿಗಾಗಿ ಬಂದವರು ಅಂತಾದ್ರೆ ಅನಂಗ ರೂಪರಾಗಿ ಬಿಟ್ಟರಲ್ಲ.
ಹ್ಮ್. ಹಾ. ಯಾಕೆ?
ಯಾವ ಲೆಕ್ಕದಲ್ಲಿ?
ಹಾ.
ಅಂಗದೇಶಾಧಿಪನ ರಥಕ್ಕೆ ತಾವು ಸೂತರಾಗಿ ಬಂದಿದ್ದೀರಿ ಎಂಬಲ್ಲಿಗೆ ಅಂಗದೇಶ ರಥಿಕನಾಗಿದ್ದಾನೆ, ಈ ಭೂಪತಿಗಳು ರಥಾಗ್ರದಲ್ಲಿ ಸಾರಥಿಯಾಗಿದ್ದಾರೆ ಎನ್ನುವಾಗ ಅನಂಗರು ಅಂತ ನಾನು ಭಾವಿಸುವುದು ನಿಮ್ಮನ್ನು.
ಹ್ಮ್. ಹೌದು. ಹಾ. ಹ್ಮ್. ಹ್ಮ್.
ಅಂತಹ ನೀವು ಈ ಕರ್ಣನ ಸಾರಥ್ಯವನ್ನು ಮಾಡ್ತಾ ಇದ್ದೀರಿ.
ಹ್ಮ್. ಹ್ಮ್.
ಯಾರು ನೀವು? ಭೂಪತಿಗಳು, ಭೂನಾಥರಾದವರು.
ಹ್ಮ್. ಹ್ಮ್.
ಒಬ್ಬ ಸಾರಥಿಯಾದವ ಎಲ್ಲಿರಬೇಕು, ರಥಿಕನಾದವ ಎಲ್ಲಿರಬೇಕು?
ಹಾ. ಹ್ಮ್.
ಮಹಾರಥಿಯಾಗುವಂತಹ ಯೋಗ್ಯತೆಯನ್ನು ಹೊಂದಿರುವಂತಹ ನೀವು ಕೌರವನ ಸೇನೆಯ ಸೇನಾಧಿಪತ್ಯವನ್ನು ವಹಿಸಿಕೊಂಡು ಬರ್ತೀರಿ ಎನ್ನುವ ಹಾಗೆ ನಾನು ಭಾವಿಸಿದರೆ ಒಬ್ಬ ಸೂತನಿಗೆ ಸಾರಥ್ಯವನ್ನು ಮಾಡಿ ಬರ್ತಾ ಇದ್ದೀರಲ್ಲ, ಇಂತಹ ಹೀನ ವೃತ್ತಿಗಳೇ ಕೈಯ.
ಹ್ಮ್. ಹಾ. ಹ್ಮ್. ಈಗ ಸುದೀರ್ಘವಾದಂತಹ ಪೀಠಿಕೆಯಲ್ಲಿ ಅಡಕವಾದ ವಿಷಯ ಏನು ಕೇಳಿದ್ರೆ ನಾ ಮಾಡುವಂತಹ ಕರ್ಮ.
ಓ ಹಾ,
ಹಾಗಿದ್ರೆ ಸಾರಥ್ಯವೇ ಹೀನವೇ?
ಹಾಗೆ ಭಾವಿಸಿಕೊಳ್ಳಬಾರದು.
ಮತ್ತೆ
ಸಾರಥ್ಯವೇ ಹೀನವಲ್ಲ, ನೀವು ಮಾಡುತ್ತಿರುವಂತಹ ಸಾರಥ್ಯ ಹೀನ ಯಾಕೆ?
ಮತ್ತೆ ಯಾಕೆ
ಕರ್ಣನ ಸಾರಥ್ಯವನ್ನು ಮಾಡ್ತಾ ಇರುವವರು ತಾವು.
ಕೃಷ್ಣ?
ಅದು ಸಮಾಧಾನ ನಗ್ಲೇಬೇಕು.
ನಗಬೇಕು ಅಂತಾದ್ರೆ ಯಾರ ಕುರಿತಾಗಿ ನಗಾಡುವುದನ್ನು ಯೋಚನೆ ಬೇಕಾಗುತ್ತದೆ.
ಆಹಾ,
ಕರ್ಣನ ಬಂಡಿಯನ್ನು ಹೊಡೆಯುವುದೇನು ಮಾಡುತ್ತಿರುವಂತಹ ಕಾರ್ಯ ಸರಿಯೇ?
ಆ ಏನೋ ವೃತ್ತಿಗಳು ಯಾಕಯ್ಯ
ಕರ್ಣ ಈ ಕಾಲಕ್ಕೆ ಏನಾಗಿದ್ದಾನೆ ಎನ್ನುವ ಹಾಗೆ ಆಲೋಚನೆ ಮಾಡಬೇಕು.
ಅಂದ್ರೆ?
ವಜ್ರ ಒಂದು ಮಣ್ಣಿನಲ್ಲಿ ಉಂಟು ಅಂತಾದ್ರೆ ಅದಕ್ಕೆ ಬೆಲೆ ಉಂಟಾ?
ಆ ಆದ್ರೆ ಮಣ್ಣಿನಲ್ಲಿದ್ದದಕ್ಕೆ ಬೆಲೆ ಇಲ್ಲ.
ಅಲ್ಲಲ್ಲ, ಬೆಲೆ ಇರ್ತದೆ.
ಹಾ ಆ
ಬೆಲೆಯನ್ನು ಲೋಕಮುಖ ಗುರುತಿಸ್ತದ?
ಅಲ್ಲ, ನೋಡುವುದಕ್ಕಾಗುದಿಲ್ಲ, ಮಣ್ಣನ್ನು ತೊಳಿಬೇಕಾಗುತ್ತದೆ.
ತೊಳಿಬೇಕಾಗುತ್ತದೆ.
ಹೌದು.
ಶುದ್ಧ ಮಾಡಿ ಇರುವಲ್ಲೇ ಇರಿಸುವಂತಾದ್ರೆ ಅದರ ಪ್ರಭೆ ಎನ್ನುವುದು ಲೋಕಮುಖಕ್ಕೆ ಗೊತ್ತಾಗುತ್ತದೆ, ಬೆಲೆ ಎನ್ನುವುದು ಇರಿಸುವುದಕ್ಕಾಗುತ್ತದೆ.
ಆ ಆದ್ರೆ ಹಾ ಆದ್ರೆ ಮಣ್ಣಿನ ಒಳಗಿರುವುದು ವಜ್ರವೇ ಆಗಿರಬೇಕು.
ಆ ಖಂಡಿತ
ವಜ್ರದ ಹಾಗೆ ಒಂದು ಗಾಜಿನ ಚೂರನ್ನು ತೊಳೆದು ಎಲ್ಲಿಟ್ಟರು ಅದನ್ನು ಎಷ್ಟು ಮೇಲಿಟ್ಟರು ಅದಕ್ಕಷ್ಟೇ ಬೆಲೆ. ಏನು
ನೀ ಆಲೋಚನೆ ಮಾಡಿ ಹೆಚ್ಚು ಕಡಿಮೆ ಆಯ್ತು.
ಅಂದ್ರೆ
ವಜ್ರ ಸದೃಶನಿದ್ದಾನೆ ಕರ್ಣ.
ನಾನು ಗಾಜಿನ ಚೂರು ಅಂತ ಭಾವಿಸ್ತೀನಿ.
ಈ ಪ್ರಸಂಗ ವಜ್ರದ್ದು, ವಜ್ರದ್ದೇ ಪ್ರಸಂಗ.
ಹೌದಾ? ಆ ಇವತ್ತಿನ ಮಟ್ಟಿಗೆ ವಜ್ರವೇ.
ಯಾಕಾಡಿದವಲ್ಲಯ್ಯ?
ಹಾ
ಈ ಕಾಲಕ್ಕೆ ನೀನಾಡಿದ ಹಾಗೆ ಜಾತಿಯಲ್ಲಿ ಸೂತನಾದ ಕರ್ಣ ಅಲ್ಲ, ಸೇನಾಧಿಪತಿಯ ಕಿರೀಟವನ್ನು ನೆತ್ತಿಯ ಮೇಲೆ ಹೊತ್ತ ಕರ್ಣ.
ಆ ಹ್ಮ್ ಆ
ಸೇನಾಧಿಪತಿಯ ಕಿರೀಟವನ್ನು ಹೊತ್ತಾರೆ ಅಂತಾದ್ರೆ ಅದಕ್ಕೊಂದು ಯೋಗ್ಯತೆ, ಅರ್ಹತೆ ಎನ್ನುವುದು ಬೇಕಾಗುತ್ತದೆ.
ಆದ್ರೆ ಹೌದಪ್ಪ.
ಆ ಪೀಠವನ್ನು ಕೊಡಬೇಕು ಅಂತಾದ್ರೆ ಸರ್ವರು ಒಪ್ಪಿದ್ದೇವೆ.
ಆದ್ರೆ ಆ
ಅಶ್ವತ್ಥಾಮನಂತವರೇ ಆಡಿದಂತ ಮಾತು.
ಏನು?
ದ್ರೋಣರು ಹೋದ ಮೇಲೆ ಅದನ್ನು ಏರುವಂತ ಅರ್ಹತೆ ಯಾರಿಗೆ ಕೇಳಿದೆ, ಅದು ಕರ್ಣನಿಗೆ.
ಆ ಹ್ಮ್ ಎಂಥ ಮಾತಾಡ್ತೀರಿ ಶಲ್ಯ.
ಒಂದು ಯಾಕೆ?
ಶಲ್ಯ ಅಂತ ಹೇಳಿದ್ರೆ ಕೇವಲ ಶಲ್ಯ ಅಂತಲ್ಲ, ಅದನ್ನ ಮತ್ತೊಂದು ಒಂದು ವಸ್ತ್ರಕ್ಕೂ ಶಲ್ಯ ಎನ್ನುವ ಹಾಗೆ ಕರೆಯುವುದುಂಟಲ್ಲ.
ಆಹಾ, ಹೌದು.
ಯಾವ ಶಲ್ಯ?
ಯಾವ ಶಲ್ಯ?
ಹೆಗಲ ಮೇಲಿರುವಂತಹ ಶಲ್ಯ.
ಹಾ,
ಅದು ಹೆಗಲ ಮೇಲಿದ್ದರೆ ಮಾತ್ರ ಅದಕ್ಕೆ ಶೋಭೆ.
ಹ್ಮ್ ಹ್ಮ್
ಇನ್ನು ಯಾವುದಾದ್ರೂ ಒಂದು ಧಾರ್ಮಿಕ ಕಾರ್ಯಗಳನ್ನು ಮಾಡುವಂತ ಸಂದರ್ಭದಲ್ಲಿ ಅದನ್ನು ತಲೆಗೆ ಸುತ್ತಿಕೊಳ್ಳುವುದುಂಟು.
ಹಾ ಹ್ಮ್
ಎಲ್ಲರೂ ಸುತ್ತಿಕೊಳ್ತಾರೆ ಅಂತಲ್ಲ, ಕೆಲವರು ಸುತ್ತಿಕೊಂಡಾಗ ಆ ಶಲ್ಯಕ್ಕೆ ಒಂದು ಬೆಲೆ.
ಆಹಾ ಹಾ ಹ್ಮ್ ಆ
ಅದೇ ರೇಷ್ಮೆಯ ಕರವಸ್ತ್ರ ಅದು ಶಲ್ಯ ಎನ್ನುವ ಹಾಗೆ ಅದನ್ನು ಅಲ್ಲಿಡುವುದನ್ನ ಬಿಟ್ಟು ಅದನ್ನ ಕಾಲ ಕೆಳಗೆ ಹಾಕಿದೆವು, ಬಾಗಿಲ ಬದಿಯಲ್ಲಿ ಹಾಕಿದೆವು ಅಂತಾದ್ರೆ ಅದಕ್ಕೆ ಆ ಬೆಲೆ ಉಂಟಾ?
ಹ್ಮ್ ಹಾ ಹ್ಮ್ ಕೊಟ್ಟ ಉದಾಹರಣೆ ಒಳ್ಳೆಯದುಂಟು.
ಹಾಗಾಗಿ
ಯೋಗ್ಯವಾದಂತಹ ಶಲ್ಯ ಹೆಗಲಲ್ಲಿರಬೇಕು, ಇಲ್ಲ ತಲೆಯಲ್ಲಿರಬೇಕು.
ಆದ್ರೆ ನಿಮ್ಮದ್ದು ಹಾಗಾಗ್ಲಿಲ್ಲವಲ್ಲ.
ಮತ್ತೆ
ಈ ಶಲ್ಯ ಭೂಪತಿಗಳೀಗ ಕರ್ಣನ ಕಾಲ ಬುಡದಲ್ಲಿ ಕೊಳ್ಳುವ ಹಾಗಾಯ್ತಲ್ಲ.
ಕೃಷ್ಣ, ಕೆಳಗಿದ್ದರೂ ನಾವು ಅರ್ಹತೆಯನ್ನು ಗಿಟ್ಟಿಸಿಕೊಂಡಿದ್ದೇವೆ.
ಓ
ಹೇಗೆ ಗೊತ್ತುಂಟ?
ಹೇಗೆ?
ಒಬ್ಬಾತ ಯೋಗ್ಯವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾನೆ.
ಆ ಹ್ಮ್ ಆ
ಮಾಡುವಂತ ಹೊತ್ತಿನಲ್ಲಿ ಹೆಗಲ ಮೇಲೊಂದು ಶಲ್ಯ ಇತ್ತು. ಒಬ್ಬ ಆಟ್ಯನಾದವ ಎದುರಾಗಿ ಬರ್ತಾನೆ.
ಹ್ಮ್ ಆ
ಬರುವ ಕಾಲಕ್ಕೆ ಹಾಸಿದಂತ ಬಟ್ಟೆ ಹೋಗಿದೆ.
ಹ್ಮ್
ಆಗ ಇವ ಏನು ಮಾಡ್ತಾನೆ, ಕಾರ್ಯಕ್ರಮ ಮಾಡಿದವ ತನ್ನ ಮರ್ಯಾದೆಯನ್ನು ಉಳಿಸಿಕೊಳ್ಳುವುದೇ ಬೇಕಾಗಿ ಎದುರಾಗಿ ಆಟ್ಯನಿಗೆ ಗೌರವ ಕೊಡಬೇಕೆನ್ನುವ ಕಾರಣಕ್ಕೆ ಬೇಕಾಗಿ ಹೆಗಲಲ್ಲಿದ್ದಂತಹ ಶಲ್ಯವನ್ನೇ ಕೆಳ ಹಾಕ್ತಾನೆ.
ಏನು ಆ ಹ್ಮ್ ಹ್ಮ್
ಆಗ ಎದುರಿದ್ದವ ಆಲೋಚನೆ ಮಾಡಬೇಕಾದ ಹೇಗೆ, ತಮ್ಮ ಹೆಗಲಲ್ಲಿದ್ದಂತಹ ಒಂದು ಶಲ್ಯವನ್ನು ಕೆಳಗಿರಿಸಿದ್ದಾರೆ ಅಂತಾದ್ರೆ ಅದರ ಮೌಲ್ಯ ಏನು, ಅದನ್ನು ಅರ್ಥ ಮಾಡಿಕೊಳ್ಳಬೇಕು.
ಹೇಗೆ? ಆದ್ರೆ ಆ ಅಂದ್ರೆ ತುಳಿಯುವುದಿಲ್ಲ, ಕಾಲಲ್ಲಿ ಹೀಗೆ ಮಾಡಿ ಮುಂದೆ ಹೋಗ್ತಾರೆ. ಹಾ ಮತ್ತೆ ಹೇಗೆ?
ಹಾಗಲ್ಲ, ಅದಕ್ಕೊಂದು ಗೌರವ ಕೊಡ್ತಾರೆ. ಯಾಕೆ ಕೇಳಿದ್ರೆ ಅವರ ಹೆಗಲಲ್ಲಿದ್ದಂತಹ ಶಲ್ಯ ಎನ್ನುವ ಹಾಗೆ.
ಆ ಆ ಏನು?
ಮತ್ತೆ ಕರ್ಣನ ಕುರಿತಾಗಿ ವಿಮರ್ಶೆ ಮಾಡಿದರೆ ಈ ಕಾಲಕ್ಕೆ ಸೇನಾಧಿಪತಿಯಾಗಿ ವಿಜೃಂಭಿಸುತ್ತಾ ಇದ್ದವ ಶ್ರೀಯುತರು ಬಂದದ್ಯಾರಿಂದ ಕೇಳಿದ್ರೆ ಅರ್ಜುನ ರಥಕ್ಕೆ.
ಆ ಹ್ಮ್ ಹೌದು.
ಗಟ್ಟಿ ಕೇಳಿದ್ರೆ ಅರ್ಜುನ ಸೇನಾಧಿಪತಿಯೂ ಅಲ್ಲ, ಸೇನೆಯ ನಾಥನೂ ಅಲ್ಲ.
ಆ ಹ್ಮ್
ಸೇನಾಧಿಪತಿ ಯಾರು ಕೇಳಿದ್ರೆ ದೃಷ್ಟದ್ಯುಮ್ನಂತೆ, ಸೇನೆಯ ದೀಶ ಯಾರು ಕೇಳಿದ್ರೆ ಧರ್ಮರಾಯನಂತೆ.
ಆ ಹೌದಪ್ಪ.
ಆ ನೆಲೆಯಲ್ಲಿ ಆಲೋಚನೆ ಮಾಡಿದ್ರೆ ಅರ್ಜುನ ಏನೂ ಅಲ್ಲ, ಎಂಥದ್ದು ಅಲ್ಲ.
ಮಾಡಿದರೆ ಆ
ಅವನ ಸಮ್ಮುಖದಲ್ಲಿ ಕರ್ಣ ಸೇನಾಧಿಪತಿಯಾಗುತ್ತಾನೆ.
ಆ ಹಾ
ನಾವು ಅವನ ರಥ ಹೊಡೆದು ಸರಿ, ನೀವು ಇವನ ರಥ ಹೊಡೆದು ಸರಿ ಕೇಳುದು ನಾನು.
ಆ ನಮ್ಮನ್ನು ಬಿಡಿ, ಅರ್ಜುನ ಏನು ಅಲ್ಲ ಅಂದ್ರೆ ನಾವು ಏನು ಅಲ್ಲ.
ಹಾ ಹಾ
ಆದ್ರೆ ಅವ ಏನು ನೀವೇನು ಅಂತ ಬೇಡವಾ?
ಏನು ಪ್ರಾಮಾಣಿಕವಾಗಿ ಹೇಳ,
ಓ ಕರ್ಣ, ಕರ್ಣನ ಸಾರಥ್ಯನ ಮಾಡ್ತಾ ಇರುವವ ನೀನು
ಪ್ರಾಮಾಣಿಕವಾಗಿ ಹೇಳ, ನೀ ಒಳ್ಳೆ ಕೆಲಸ ಮಾಡ್ತೀಯ ಅನ್ನೋದು ಸ್ಪಷ್ಟ.
ಹೇಳು. ಅಂದ್ರೆ
ಕೆಲಸದ ಮಟ್ಟಿಗೆ ಯಾರೂ ಮಾತಾಡೋದಕ್ಕಿಲ್ಲ, ಅಷ್ಟು ಚಂದ ಕೆಲಸ ಮಾಡ್ತಿ.
ಹಾ ಹಾ ಆದ್ರೆ
ಆದರೆ ನಾ ಮಾಡಿದ ಕೆಲಸವನ್ನು ನೀ ಆಕ್ಷೇಪ ಮಾಡಬೇಕು ಅಂತ ಆದ್ರೆ ನೀ ಮಾಡಿದ ಕೆಲಸ ಸರಿ ಉಂಟು ಎನ್ನುವುದು ಪ್ರಶ್ನೆ ಆಗುತ್ತದೆ.
ಹಾ ಅದು ಪ್ರಶ್ನೆ.
ಹಾ ಹ್ಮ್
ಅದು ಹಾಗೆ ನಾವು ಸರಿಯಾಗಿದ್ದೇವೆ ಅಂತಾದ್ರೆ ಮತ್ತೊಬ್ಬರನ್ನ ನಾವು ಪ್ರಶ್ನೆ ಮಾಡುವ ಅಗತ್ಯವೇ ಇಲ್ಲ.
ಹ್ಮ್ ಸರಿ ಇಲ್ಲದೆ ಮಾಡಿದೆಯಲ್ಲ.
ಮತ್ತೊಬ್ಬರನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ ಅಂತಾದ್ರೆ ನಮ್ಮದು ಸ್ವಲ್ಪ ಹೆಚ್ಚಾಗಿದೆ ಅಂತಲೇ ಅರ್ಥ.
ಹಾ ಹೌದಾ?
ಹೌದು,
ಹೆಚ್ಚಾದವನ್ನು ಕಡಿಮೆ ಮಾಡುವ ಬಗೆ
ನಮಗೇ ಗೊತ್ತಿರಬೇಕು ಯಾವುದು ಹೆಚ್ಚಾಗುತ್ತದೆಯೋ ಅದರಿಂದಲೇ ಅಂತ್ಯವೂ ಆಗುತ್ತದೆ.
ಹಾ ಹ್ಮ್ ಹ್ಮ್
ಹೆಚ್ಚಿನವರಿಗಿದು ಗೊತ್ತಿಲ್ಲ ಸತ್ಯ.
ಹ್ಮ್ ಹೆಚ್ಚೆನ್ನುವುದು ಕಿಚ್ಚು ಅಂತ ಪ್ರಾಜ್ಞರಾಡಿದ್ರು, ಅದೇ ಸುಡ್ತದೆ.
ಆದ್ರೆ ಹಾ ಅಲ್ವಾ?
ಹೌದು.
ಆದ್ರೆ ಅಂತಹ ಅಂತ್ಯವಾಗುವಂತದ್ದು ಹೀಗೆ ಬರ್ತದೆ.
ಹಾ ಹ್ಮ್ ಹ್ಮ್ ಹ್ಮ್
ಆದರೆ ಯಾವುದು ಶಾಶ್ವತವಾಗಿರುತ್ತದೆಯೋ ಅದು ಹೀಗೆಲ್ಲ ಬರುವುದಲ್ಲ, ಹೀಗೆ ಬಂದದ್ದು ಹಾಗೆ ಹೋಗುವುದು ಅಲ್ವಾ?
ಹಾ ಆಹಾ ಹಾ ಹೌದು.
ಯಾಕಾಗಿ ಮಾತನ್ನು ಹೇಳ್ತಾ ಇದ್ದೇನೆ, ನೀವು ಶಾಶ್ವತವಾದಂತಹ ಸ್ಥಾನವನ್ನು ಹೊಂದಬೇಕಾದವರು.
ಯಾಕೆ ದೇವರೇ? ಹಾ ಹ್ಮ್
ಆದರೆ ಕರ್ಣನ ಸಾರಥಿಯಾಗಿ ಬರ್ತಾ ಇದ್ದೀರಿ ಅಂತಾದ್ರೆ ನಾನು ಪ್ರಶ್ನಿಸುವಾಗ ನಮ್ಮಲ್ಲಿ ನಿಮ್ಮದು ಮರು ಪ್ರಶ್ನೆ, ನೀನು ಮಾಡುತ್ತಿರುವುದು ಸರಿಯೇ?
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಸರಿಯೇ? ಯಾಕಾಗಿ ಮಾತನ್ನು ಹೇಳ್ತಾ ಇದ್ದೇನೆ?
ಯಾರು?
ಧೃಷ್ಟದ್ಯುಮ್ನ ಸೇನಾಧಿಪತ್ಯವನ್ನು ವಹಿಸಿಕೊಂಡಿರಬಹುದು, ಅಲ್ಲ ಧರ್ಮರಾಯನ ಈ ಸೇನೆಯ ಅಧೀಶನಾಗಿರಬಹುದು.
ಹಾ ದೀಶಾ. ಹಾ ಹ್ಮ್ ಯಾರು?
ಆದ್ರೆ ಅರ್ಜುನ ಯಾರು? ನನ್ನ ಭಾವ.
ಹಾ
ನನ್ನ ತಂಗಿಯನ್ನು ಅವನಿಗೆ ಧಾರೆ ಎರೆದು ಕೊಟ್ಟವನಿದ್ದೇನೆ ಎಂಬಲ್ಲಿಗೆ ನನ್ನ ಭಾವನ ರಥಕ್ಕೆ ನಾನು ಸಾರಥಿಯಾಗಿ ಬರ್ತಾ ಇದ್ದೇನೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಯಾರು?
ಮತ್ತೆ ನಾನು ಯಾರು? ಗೋವಳ.
ಹಾ, ನೀ ಹೇಳಿದ ಒಳ್ಳೇದಾಯ್ತು.
ಹೇಳ್ಕೊಳ್ತೇನೆ.
ಹಾ, ಸಂತೋಷ.
ನಮಗೇನು ಅಂತ ನಮಗೆ ಸ್ವರೂಪ ಜ್ಞಾನ ಉಂಟು.
ಹ್ಮ್
ನಾವು ಹೆಚ್ಚು ಅಂತ ಹೇಳಿಕೊಳ್ಳುವವರು ಅಲ್ಲವೇ ಅಲ್ಲ.
ಆಹಾ.
ನಾವು ಏನು ಅಂತ ನಮಗೆ ಗೊತ್ತುಂಟು.
ಹ್ಮ್ ಹಾ ಹ್ಮ್
ವಾಸ್ತವದಲ್ಲಿದ್ದೇವೆ. ಗೋವಳನಾಗಿರುವಂಥ ನನಗೆ ಪಶುಪಾಲನೆಯೇ ವೃತ್ತಿ ಅಲ್ಲ.
ಹಾ
ಪಶುಪಾಲನೆ ಎನ್ನುವುದು ಚಿಕ್ಕಂದಿನಿಂದಲೂ ಮಾಡಿಕೊಂಡು ಬಂದಿರುವವ.
ಹ್ಮ್ ಹ್ಮ್
ಹಾಗಂತ ರಾಜಕೀಯ ಮಾಡ್ಲಿಕ್ಕೆ ಬರುವುದಿಲ್ಲ ಎನ್ನುವ ಹಾಗೆ ಭಾವಿಸುವುದು ಬೇಡ.
ನಿನ್ನಷ್ಟು ದೊಡ್ಡ ರಾಜಕಾರಣಿಯೇ ಇಲ್ಲ.
ಆ ಸಂದರ್ಭ ಸಿಕ್ಕಾಗ ರಾಜಕೀಯವನ್ನು ಮಾಡಿದವ ನಾನು.
ಹಾ ಹ್ಮ್ ಹ್ಮ್
ಎಲ್ಲಿ ಯಾವ ರೀತಿಯಲ್ಲಿ ಮಾತನಾಡಬೇಕೆನ್ನುವಷ್ಟು ಸಾಮಾನ್ಯ ಜ್ಞಾನವು ನನಗುಂಟು.
ಹಾ ಹ್ಮ್
ಏನಂದ್ರೆ ಭೂಪತಿಗಳಾಗಿರುವಂತಹ ತಾವು ಕರ್ಣನ ರಥಕ್ಕೆ ಸಾರಥ್ಯವನ್ನು ನೀಡುತ್ತೀರಲ್ಲ ಎನ್ನುವ ಹಾಗೆ ನಾನು ಹೇಳಿದರೆ ನಾನು ಮಾಡಿದ್ದು ಸರಿಯಾ?
ಹ್ಮ್ ಹ್ಮ್ ಹಾ ಹೇಗೋ?
ಸರಿಯೇ. ಗೋವಳ ನಾನು, ಅರ್ಜುನನೊಬ್ಬ ರಥಿಕನಾಗಿದ್ದಾನೆ.
ಹಾ ಹ್ಮ್
ಆದ್ರೆ ನಿಮ್ಮಲ್ಲಿರುವಂತಹ ಈ ಕರ್ಣ ಪೂರ್ತಿ ರಥಿಕನೂ ಅಲ್ಲ, ಇವನೊಬ್ಬ ಅರ್ಧರಥಿಕ ಎನ್ನುವ ಹಾಗೆ ಭೀಷ್ಮಾಚಾರ್ಯರು ಹೊರ ಇಡ್ಲಿಲ್ವ ಇವನನ್ನ?
ಹ್ಮ್ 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 ಇಟ್ಟಿದ್ದಾರೆ.
ಆದ್ರೆ ನೀವು ಯಾರು?
ಹಾ ಹ್ಮ್
ನೀವು ಯಾವ ಕಾರ್ಯವನ್ನು ಮಾಡಬೇಕು?
ಯಾವುದು?
ಒಬ್ಬ ಭೂಪತಿಯಾಗಿರುವಂತಹ ತಾವು ಯಾವತ್ತಿಗೂ ಧರ್ಮ ಕಾರ್ಯವನ್ನು ಮಾಡಬೇಕು.
ಹಾ ಹ್ಮ್
ಈಗ ಪಾಂಡವರ ಸೇನೆಯನ್ನ ನಾನು ವಹಿಸಿಕೊಂಡ ಕಾರಣ ಏನು ಗೊತ್ತಾಯ್ತಾ?
ಏನು?
ಧರ್ಮವನ್ನ ರಕ್ಷಿಸುವಂಥ ಧರ್ಮರಾಯನಿಗೆ ನಾನು ಅವನ ಪಕ್ಷವನ್ನ ಅಂತ ನಿಂತವ.
ಹಾ ಹ್ಮ್
ಧರ್ಮದ ಪ್ರತಿಷ್ಠಾಪನೆಯನ್ನು ಮಾಡುವುದಕ್ಕಾಗಿ, ಪಾಂಡವರ ಪ್ರತಿಷ್ಠಾಪನಾಚಾರ್ಯ ಎನ್ನುವಂತಹ ಬಿರುದನ್ನು ಹೊಂದಿದಕ್ಕಾಗಿ ಮಮ ಪ್ರಾಣ ಹಿ ಪಾಂಡವ.
ಹ್ಮ್ ಹ್ಮ್
ಪಾಂಡವರ ಕಣ್ಣಿನಲ್ಲಿ ನೀರು ಬಂದಿತು ಅಂತಾದ್ರೆ ಕೃಷ್ಣನ ಕಣ್ಣಿನಿಂದ ರಕ್ತವೇ ಸುರಿಯಬಹುದು.
ಹಾ ಒಂದು ಸಣ್ಣ ಸಮಸ್ಯೆ ಬರ್ತದೆ.
ಏನು?
ಧರ್ಮದ ಪಕ್ಷ ಪಾಂಡವರ ಪಕ್ಷ.
ಹೌದು.
ಒಂದಕ್ಷೋಹಿಣಿ ಯಾದವ ಬಲವನ್ನು ಬಲರಾಮ ಬಲವನ್ನು ಕೌರವ ಪಕ್ಷಕ್ಕೆ ಕೊಟ್ಟದ್ಯಾರು ಕೇಳಿದ್ರೆ ನೀನೆ.
ಹ, ನಾನಲ್ವಪ್ಪ, ಅಲ್ಲಿ ಸಮಸ್ಯೆ ಅದದ್ದು.
ಹಾ, ಮತ್ತೆ ಹಾ ಹ್ಮ್
ನೀವೆಲ್ಲ ಕೇಳಿದ ಕತೆ ಅಲ್ವಾ? ನಾನು ಕೊಟ್ಟ ಆಯ್ಕೆ ಹಾಗೆ.
ಹ್ಮ್ ಹೌದು.
ಇಬ್ಬರೂ ಬಂದಿದ್ರ, ನಾನು ಕಣ್ಣು ಬಿಡುವಾಗ ನನ್ನ ಕಣ್ಣಿಗೆ ಬಿದ್ದವನ ಪಕ್ಷಕ್ಕೆ ನಾ ಹೋಗ್ಬೇಕು.
ಹಾ ಹ್ಮ್
ಆದರೂ ಮೊದಲು ಬಂದಿದ್ದವ ಕೌರವ ಅಲ್ಲಿಗೆ, ಹಾಗಾಗಿ ಅವನಿಗೆ ನಾನು ಆಯ್ಕೆ ಕೊಟ್ಟೆ.
ಹಾ ಹ್ಮ್ ಹ್ಮ್ ಹ್ಮ್
ಒಂದು, ನಾನು ಹೋಗುತ್ತೇನೆ, ಇಲ್ಲ ಅಣ್ಣನನ್ನ ಕಳಿಸ್ತೇನೆ.
ನಿನಗೆ ಅನುಕೂಲ.
ನಾನೊಬ್ಬ ರಾಜನಲ್ಲ, ನಾನು ರಾಜನ, ಅಣ್ಣ ರಾಜ.
ಹಾ ಹಾ ಅಲ್ವೇ ಅಲ್ಲ. ಹಾ
ಯಾದವರಿಗೆ ಅರಸನಾಗಿರುವಂತಹ ಬಲರಾಮನಿಗೆ ಬಂದಂತಹ ಸೈನ್ಯ ಅದು.
ಹ್ಮ್ ಹ್ಮ್ ಹಾ
ಅಣ್ಣ ಒಂದು ತಂಡ, ತಮ್ಮ ಒಂದು ತಂಡ. ನನ್ನ ತಂಡದಲ್ಲಿ ಯಾರೂ ಇಲ್ಲ ನನಗೆ, ನಾವು ಒಬ್ಬನೇ ಸಾಕಾಗುತ್ತದೆ.
ಒಳ್ಳೇದು. ಒಬ್ಬರಿದ್ದೇ ಇಷ್ಟು ಮಾಡ್ತೀರಿ, ಇನ್ನು ಕೆಲವು ಮಂದಿ ಸೇರಿದ್ರೆ ಕಷ್ಟ ಆದೀತು.
ಆಗಾಗ ಸೇರಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತೇವೆ.
ಹಾ
ಆದ್ರೆ ಅವರಧಿಕ ಪ್ರಸಂಗಕ್ಕೆ ಅವರು ಬಂದು ಸೇರುವುದಿಲ್ಲ ಅಂದ್ರೆ ನಾನೇನು ಮಾಡುವುದು ಅಲ್ವಾ?
ಹೌದಪ್ಪ. ಹಾ ಹ್ಮ್
ಆದ್ರೆ ನಾನು ಇದನ್ನ ಮಾಡುವುದಕ್ಕೆ ಕಾರಣ ಹೇಳಿದ್ರಲ್ಲ, ಪಾಂಡವರಿಗೆ ಧರ್ಮವನ್ನ ಬೋಧಿಸುವ ಮೂಲಕವಾಗಿ.
ಸರಿ.
ಧರ್ಮದ ಸಂಸ್ಥಾಪನೆಗಾಗಿ ಪಾಂಡವರ ಪಕ್ಷವನ್ನ ಅಂತ ನಾನು ನಿಂತಿದ್ದೇನೆ.
ಹಾ.
ಆದ್ರೆ ನೀವು ಹೊರಡುವಾಗ ಹೀಗೆ ಹೊರಡಬೇಕು, ಇದಕ್ಕೆ ಸೇರಬೇಕು ಅಂತ ಬಂದದ್ದು.
ಹಾ.
ಬಂದ ಮೇಲೆ ನಿಮ್ಮ ಪಕ್ಷವನ್ನೇ ಬದಲಿಸಿದವರು ಬಿಡಿ. ಅನ್ನದ ಋಣ ಅಂತ ಹೇಳ್ತೀರಿ, ತಪ್ಪಲ್ಲ. ಆದ್ರೆ ಕೌರವನ ಪಕ್ಷವನ್ನ ಅಂತಿರುವಂತಹ ಈ ಕರ್ಣ ಓ
ಹಾ. ಕೃಷ್ಣ, ದೊಡ್ಡ ದೊಡ್ಡ ಶಬ್ದ ಎಲ್ಲ ಹಾಕುದು ಬೇಡ. ಅನ್ನದ ಋಣ ಅನ್ನುವುದಕ್ಕಿಂತ ಹೆಂಡದ ಋಣ ಅಂತ ಹೇಳುದು.
ಅನ್ನೋದಕ್ಕಿಂತ ನನ್ನ ಬಾಯಲ್ಲಿ ಅದೆಲ್ಲ ಬರುವುದು ಬೇಡ, ನಿಮ್ಮ ಬಾಯಲ್ಲೇ ಬರ್ಲಿ ಅಂತ.
ಅದು ನನ್ನ ಬಾಯಿಗೆ ಇರಲಿ.
ಹೌದಲ್ಲ?
ಹೌದು, ನನಗೆ.
ಹಾಗಾದ್ರೆ ಶಲ್ಯಭೂಪತಿಗಳೇ, ನಿಮ್ಮಲ್ಲಿ ನಾನು ಕೇಳ್ತೇನೆ, ಈ ಕುರುಕ್ಷೇತ್ರದಲ್ಲಿ ಇಲ್ಲಿನವರೆಗೆ ಅಂದ್ರೆ ಈ 17ನೇ ದಿವಸದವರೆಗೆ ಓಡಾಟ ಮಾಡಿದವ ನಾನು.
ಹಾ. ಓ. ಏನ್?
ರಥಿಕನ ಒಂದಿಗೆ ಪಾರ್ಥ ಸಾರಥಿಯಾಗಿ ಸಂಚಾರ ಮಾಡಿದವ ನಾನು.
ಹಾ.
ಇಲ್ಲಿನ ಒಳ ಹೊರ, ಎಲ್ಲಿ ಹೊಂಡ ಇದೆ, ಎಲ್ಲಿ ಎತ್ತರವಾಗಿದೆ, ಎಲ್ಲಿ ಕಲ್ಲಿದೆ, ಎಲ್ಲವನ್ನೂ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಆದ್ರೆ ನೀವು ಈ ಸ್ಥಾನಕ್ಕೆ, ಈ ಕುರುಕ್ಷೇತ್ರಕ್ಕೆ ಹೀಗೆ ಬಂದದ್ದು ಇದೇ ಮೊದಲು.
ಹಾ.
ಸ್ವಾಮಿ, ಎಲ್ಲಿ ಕಾಲಿರಬೇಕು ಅಲ್ಲಿ ಕಾಲಿರ್ಬೇಕು, ಎಲ್ಲಿ ತಲೆ ಇರಬೇಕು ಅಲ್ಲಿ ತಲೆ ಇರಬೇಕು.
ಹಾ.
ಅದನ್ನ ಬಿಟ್ಟು ಈ ಕರ್ಣದ ರಥವನ್ನ ರಥಿಕರಾಗಿರಬೇಕಾದಂತ ನೀವು ಒಬ್ಬ ಅರಸರಾಗಿ ಧರ್ಮ ಸಂಸ್ಥಾಪನೆಯನ್ನು ಮಾಡುವುದನ್ನು ಬಿಟ್ಟು ಅಧರ್ಮಿಗಳ ಪಕ್ಷವನ್ನ ಅಂತೂ ಸೂತನಿಗೆ ಸೂತತ್ವವನ್ನು ಮಾಡುತ್ತಾ ಮುಂದೆ ಬರ್ತಾ ಇದ್ದೀರಲ್ಲ, ಇದು ನಿಮಗೆ ಸರಿಯಾ?
ಸಾರಥ್ಯತನದಲ್ಲಿ ಅಕ್ಷಯ ಸಿದ್ಧಿನಿಂದ ಬೆಂಬಾಲಿ ಉಂಟು ಅಂತ ಆಡ್ತೀನಿ.
ಅಕ್ಷರ ಸಿದ್ಧಿ ಏನಿಲ್ಲ.
ಅಲ್ಲ, ಬೇಕಾದಷ್ಟು ಬರ್ತಾ ಇರ್ತದೆ.
ಅದು ಗೊತ್ತುಂಟು ನನಗೆ. ಒಂದಷ್ಟು ಪಶುಪಾಲನೆಯನ್ನು ಮಾಡುವವ ಗೋವಳ.
ಬೇಕಾದ ಕಾಲಕ್ಕೆ ಅಕ್ಷಯ ಸ್ಥಿತಿ ಪ್ರಾಪ್ತ ಆಗುತ್ತದೆ ಅಂತ ಆದ್ರೆ ನೀ ಸಾಮಾನ್ಯ ಅಲ್ಲ ಅಂತ ಆಯ್ತು.
ಆಗಲಿ.
ನೀನು ಹರಿಯಲ್ಲ, ನಿನ್ನ ಮಹಿಮೆ ಉಂಟಲ್ಲ.
ಏನು?
ಹರಿ ನಿನ್ನ ಮಹಿಮೆಯನು ಹರಿ ನಿನ್ನ ಮಹಿಮೆಯನು, ಹರಿ ನಿನ್ನ ಮಹಿಮೆಯನು ಎಂದೊರೆಯುವರೆ ಗೋಪರ ಕುಲದೈವ ನೀನು, ಎಂದೊರೆವರೆ ಗೋಪರ ಕುಲ ದೈವ ನೀನು. ತುರಗ ಲಕ್ಷಣ ಏನ ಬಲೆ, ತುರಗ ಲಕ್ಷಣ ಏನ ಬಲ್ಲೆ ಹೇಳೇನು ತಲಿಯ ಜನರ ಸನ್ನುತಿ ಎರೆದು ಕೈ ಮುಗಿದು ಜನದ ಜನದ ಸನ್ನುತ ಕೈ ಮುಗಿದು ಕೈ ಮುಗಿದು ಕೈ ಮುಗಿದು. ಲಕ್ಷಣ ಏನು ಬಲ್ಲೆ ಹೇಳುವುದಲ್ಲಿ ಜರದ ಸನ್ನುತವೆದು ಕೈ ಮುಗಿದು.
ಓ ಕೃಷ್ಣ,
ಹರಿ ನಿನ್ನ ಮಹಿಮೆಯನು ಎಂತ ದೇವರೇ, ಗೋಪರ ಕುಲದೈವ ನೀನು.
ಓ ಕೃಷ್ಣ,
ಓ ಶಲ್ಯ,
ದರಗಿಳಿದ ಭಗವಂತ ಎನ್ನುವ ನೆಗರ್ತೆಯನ್ನು ಪಡೆದವ ನೀನು.
ಹಾ
ಆ ಹರಿ ಆದಂತ ನಿನ್ನ ಮಹಿಮೆಯನ್ನು ಎಂತೂ ಅಂತ ಅರಿಯುವುದು.
ಆ ಅಂದ್ರೆ
ಅದರ ಮುಂದೆ ನಿಂತದ್ದೇ ಹೌದಾದ್ರೆ ನಾವೆಲ್ಲ ಶೂನ್ಯರಾಗಿ ಹೋಗುತ್ತೇವೆ.
ಆದ್ರೆ ನಾನು ಮೊದಲಿಂದ ಹೇಳ್ಕೊಂಡು ಬಂದದ್ದೇ ಅದು.
ನಾವು ಹೇಳಿದ್ದೇಗೆ, ಭೂಪತಿಯಾದಂತ ನೀನು ಕರ್ಣನ ಜೊತೆಗೆ ಸಾರಥಿ ಮಾಡಬಹುದೇ?
ಹೇಗೆ? ಆ
ನೀವು ಭಾವ ಭಾವ ಅಂತ ಹೇಳ್ತಿ.
ನನ್ನ ಬಗ್ಗೆ ನಾನು ಹೇಳಿಕೊಳ್ಳುವ ಸ್ವಭಾವ ನನಗುಂಟು,
ದರಗಿಳಿದ ಭಗವಂತ
ನಾನೇ ಹೇಳಿಕೊಳ್ತೇನೆ.
ಪೀಠಾರೋಢ ಅಲ್ಲ ಅಂತ ಹೇಳ್ತಿ.
ಆ
ಒಂದು ಕಾಲಕ್ಕೆ ಗೋವರ್ಧನಗಿರಿಯನ್ನು ಎತ್ತಿದ್ದರ ಪುಣ್ಯದಿಂದ ಗೋವಿಂದರಾಯ ಪಟ್ಟಾಭಿಷೇಕ.
ಆ ಗೋವಿಂದ ನಂದೇ ಇವತ್ತು.
ಆಹಲ, ಗೋವಿಂದ ನಿನ್ನದ್ದೇ.
ಹಾ ಹಾ
ನೀವು ಸಿದ್ಧರಾದ್ರಿ ಅಂತ ಆದ್ರೆ ಎದುರಿನವರು ಗೋವಿಂದವೇ.
ಆದ್ರೆ ಅದು ಎದುರು ಬರುವವರ ಆಲೋಚನೆ.
ಕೃಷ್ಣ, ಗೋವಿಂದರಾಯ ಪಟ್ಟವನ್ನು ಪಡೆದಂತ ನೀನು ಅರ್ಜುನ ಸಾರಥಿ ಮಾಡಬಹುದಾ?
ಹಾ ಆ ಅಂದ್ರೆ ಹಾ ಹಾ ಹಾ
ಹೀಗೊಂದು ಪ್ರಶ್ನೆ ಬರ್ತದೆ. ನಾನು ಮಾತ್ರದ ತುಂಡರಸ.
ಹೌದು.
ಗೋ ಅನ್ನುವ ಶಬ್ದಕ್ಕೆ ಭೂಮಿ ಎನ್ನುವ ಅರ್ಥ ಇದ್ರೆ ಭೂಮಿಗೆ ರಾಯ ಯಾರು ಕೇಳಿದ ನೀನು.
ಹಾ ಹೌದಪ್ಪ, ಭೂ ರಮಣ.
ಸರಿ, ಕರ್ಮದ ವಿಷಯ ಬಿಟ್ಟೆ, ಧರ್ಮಕ್ಕೆ ಬಂದೆ.
ಹಾ ಹ್ಮ್ ಆ
ಕೊನೆಯದಾಗಿ ಆಡಿದ ಮಾತು ಮರ್ಮ.
ಹೌದು,
ನಾ ಹೇಳಿದಾಗ ಕೇಳ್ತಾನೆ, ಏನು ನಮ್ಮಲ್ಲಿ ಹಾಗಿಲ್ಲ ಅಂತ ಎಣಿಸಿದ್ಯಾ?
ನಿಮಗೆ ಗೊತ್ತಿಲ್ಲ ಅಲ್ವಾ?
ನಾನು ಹೇಳಿದಾಗ ಕರ್ಣ ಕೇಳತಕ್ಕದ್ದು.
ನಿಮಗೆ ಒಂದು ಮಾತು ಹೇಳ್ತೇನೆ, ಎಲ್ಲಿ ತಲೆ ಇರಬೇಕು ಅಲ್ಲಿ ತಲೆ ಇರಬೇಕು, ಎಲ್ಲಿ ಕಾಲಿರ್ಬೇಕು ಅಲ್ಲಿ ಕಾಲಿರ್ಬೇಕು ಅಂತ ಹೇಳಿ ಇಷ್ಟರಲ್ಲೇ ಮುಗಿಸೋ ಕಾರಣ ಅದೇ.
ಹಾ, ಯಾವುದು? ಹಾ ಕೃಷ್ಣ,
ನೋಡಿ, ಈ ತಲೆಯೆಲ್ಲ ಕಾಲ ಬುಡಲಿರುವಂತಹ ತಲೆಯಲ್ಲ,
ಕಾಲಬುಡದಲ್ಲಿದ್ದರೂ ತಲೆಯೇ ಕಂಗೊಳಿಸುವುದು ನಮ್ಮ ರಥದಲ್ಲಿ.
ಅದೊಂದು ಸ್ವಲ್ಪ ಉಂಟಲ್ಲ.
ರಥದ ಕೆಳಗೊಬ್ಬ ಕುಳಿತಿದ್ದಾನೆ, ಮೇಲೊಬ್ಬ ಇದ್ದಾನೆ ಅಂತಾದ್ರೆ ಅವನ ಕಾಲು ಕ್ರಮ ಇಲ್ಲ.
ಇವತ್ತಿನ ಮಟ್ಟಿಗೆ ನಿಮ್ಮ ತಲೆ ಎದುರಿನಲ್ಲಿ ಆ ಒಂದು ದೇಹ ಕಾಣುವುದೇ ಹೆಚ್ಚು.
ಎಲ್ಲಿಯಾದ್ರೂ ಕರ್ಣನ ಕಾಲು ಕಾಣಿಸಿತೋ ಆ ರಥದಲ್ಲಿ ಶಲ್ಯನ ತಲೆ ಇಲ್ಲ.
ಅದೊಂದು ಆಗ್ಲಿ, ಅದನ್ನು ನೋಡ್ಬೇಕು ಅನ್ನೋ ಹಾಗೆ ನಾ ಬಯಸಿದವು.
ಯಾರು ನನ್ನ ತಲೆ ರಥದಲ್ಲಿ ಉಳಿಯಿತೋ ಮತ್ತೆ ನಿಮ್ಮ ತಲೆ ಇಲ್ಲ.
ಶಲ್ಯನ ತಲೆ ಇಲ್ಲದೆ ಹೋಗುವುದು.
ಈಗ ಕಾಣಬೇಕಾದ ಆಗುತ್ತುಂಟ?
ಯಾವುದು ಈಗ ನಮ್ಮ ತಲೆ?
ಆ ಗೋಪಾಲನ ನಿರ್ದೇಶನದ ಅರ್ಜುನನು ಶಲ್ಯ ಸಾರಥ್ಯದ ಕರ್ಣನ ಪ್ರಕಾಶವು, ಅದರ ನಿರೀಕ್ಷೆ ನಮಗಿದ್ದದ್ದು.
ಆ
ಇನ್ನು ಮಾತಾಡಿ ಪ್ರಯೋಜನ ಇಲ್ಲ.
ನಮ್ಮಲ್ಲಿ ಹೇಗೆ ಗೊತ್ತುಂಟ?
ಹೇಗೆ?
ಗೋಪಾಲನ ನಿರ್ದೇಶನ ಅಂತಲ್ಲ ಇಲ್ಲಿ, ಗೋಪಾಲ ಏನು ಹೇಳ್ತಾನೋ ಅದನ್ನೇ ನಾವೆಲ್ಲ ಮಾಡುವುದು ಎನ್ನುವ ಹಾಗೆ ನಮ್ಮವರೆಲ್ಲ ಸಿದ್ಧರಾಗಿದ್ದಾರೆ ಇವತ್ತು.
ಹಾ ಹಾ ಹಾಗೆ. ಹಾ ನಿಮ್ಮವರು ಆ ಬಗೆಯಲ್ಲಿ ಸಿದ್ಧರಾಗ್ತೀರಿ ಅಂತ ಆದ್ರೆ ಹಾ
ಹಾಗಂತ ನಾ ಹೇಳಿದ್ದನ್ನೇ ಅವ್ರು ಮಾಡ್ಬೇಕು ಅಂತಲ್ಲ, ಅವ್ರೇನಾದ್ರೂ ಮಾಡುವ ಪೂರ್ವದಲ್ಲಿ ನನ್ನಲ್ಲಿ ಒಂದು ಮಾತಾಡ್ತಾರೆ, ಹಾಗೆ ಹೀಗೆ ಮಾಡಬಹುದಾ?
ಹಾ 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 ಕೆಲವೊಮ್ಮೆ ಹಾಗೆ, ಕೆಲವೊಮ್ಮೆ ಅವರು ಮಾಡಿದ್ಮೇಲೆ ಹೇಳುದಿರ್ತದೆ, ಹೀಗೆ ಮಾಡಿದ್ ಒಳ್ಳೇದಾಯ್ತು ಅಂತ.
ಏನು
ಯಾಕೆ ಮತ್ತೆ ಸಮಸ್ಯೆ ಬರಬಾರ್ದಲ್ಲ.
ಯಾಕೆ? ಆಹಾ, ಹಾಗಲ್ಲ, ನಮ್ಮಲ್ಲಿ ಹೀಗೆ ಯಾವುದಾದರೂ ಒಂದು ಕೆಲಸವನ್ನ ಮಾಡುವ ಪೂರ್ವದಲ್ಲಿ ನನ್ನಲ್ಲೊಂದು ಮಾತನ್ನು ಕೇಳಿ ಹೇಗೆ ನಾವು ಹೀಗೆ ಮಾಡಬಹುದಾ ಅಂತ ಹೇಳಿದಾಗ ನಾನು ಒಂದು ವೇಳೆ ಇದು ಬೇಡ ಅಂತ ಹೇಳಿದ್ರೆ ಮತ್ತೆ ಮರು ಮಾತಾಡುವುದಿಲ್ಲ ಅವ್ರು ಯಾರು.
ಹಾ ಹಾ ಹ್ಮ್ ಹ್ಮ್ ಹಾ ಹ್ಮ್ ಹಾ ಹ್ಮ್ ನಮ್ಮಲ್ಲಿ ಬೇಡ ಅಂತ ಹೇಳಿದ್ರೆ ಮತ್ತೆ ರಥದಲ್ಲೇ ಶಲ್ಯ ಬೇಡ ಅಂತ ಆಗಿ ಹೋಗುತ್ತದೆ.
ಅದೊಂದು ಆಗಲಿ ಅಂತ ನೋಡಿದ್ದಲ್ವ ನಾನು.
ನಿಮಗಾಗಬೇಕಾದಲ್ಲ ನಾವು ಮಾಡುವುದಲ್ಲ, ನಮಗೆ ಬೇಕು ಅನ್ನುವಷ್ಟು ಮಾಡ್ತೇವೆ.
ಮತ್ತೆ
ನಿಮಗೆ ಉತ್ತ ಬೇಡ ಅಂತ ಆಗಬೇಕು, ಅಷ್ಟು ಆಗಬೇಕು ಅಂತಂದ್ರೆ ನಾವು ಎದುರಾಗುವುದಲ್ಲ, ಎದುರಾಗಬೇಕಾದ್ರೆ ಅವರಿಬ್ರು.
ಅದು ಹೌದು, ಅದು ಹೌದು.
ಹಾ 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 ಸತ್ಯ ಹೇಳು.
ನೋಡಿ, ಸತ್ಯ ಹೇಳ್ತೇನೆ, ನನಗೆ ಇವತ್ತಿನ ಮಟ್ಟಿಗೆ ಇಷ್ಟು ಬಂದು ನಿಂತುಕೊಂಡು ಇಷ್ಟು ಮಾತಾಡಿಕೊಂಡು ಹಿಂದಿದ್ದವರೆಲ್ಲ ಹಾ ಸಾಕು ಹೋಗಿ ಅಂತ ಹೇಳುವವರಿಗೆ ಮಾತಾಡುವ ಅನಿವಾರ್ಯತೆ ಇಲ್ಲ.
ಹಾ
ಯಾಕೆ ಮಾತಾಡ್ತಾ ಇದ್ದೇನೆ?
ಯಾಕೆ?
ಯಾವತ್ತೂ ಬರುವವರು ಬಂದದ್ದಲ್ಲ ಇಂದು.
ಹಾ ಹಾ
ಇಂದು ನನ್ನ ಎದುರಿನಲ್ಲಿರುವಂತಹ ಸ್ಥಾನದಲ್ಲಿ ಇರುವಂತಹ ತಲೆ ಸ್ವಲ್ಪ ದೊಡ್ಡದ್ದು, ಮಾತಾಡುವ ತಲೆ ಅಂತ ಗೊತ್ತುಂಟು ಕೆಲವರಿಗೆಲ್ಲ.
ಹ್ಮ್ ಹ್ಮ್
ಎಲ್ಲರೂ ಅಲ್ಲದೆ ಹೋದ್ರು ಇದ್ದ ನಾಲ್ಕು ಜನರ ಕರು ಗೊತ್ತಾಗುದು ಬೇಡ ನೀವು ಮಾತಾಡುವವರು ಅಂತ.
ನಾವು ಮಾತಾಡುವವರ ಮುಂದೆ ಬಂದದ್ದು ಎಳೆ ತಲೆ ಅಂತ ಮಾಡಿದ್ದೆ.
ಹಾಗಾಗಿ ಇಷ್ಟು ಮಾತಾಡಿದ್ದು. ಆ ಆ
ಎಳೆ ದಾಡಿದ್ದ ಯಾಕೆ ಕೇಳಿದ್ರೆ ಎಳೆ ತಲೆ ಅಂತ ಅರ್ಥ ಆಯ್ತು ನಮಗೆ.
ಆ ಆ
ನಾವು ಕಲ್ತ ಗುರುಮಠದಲ್ಲೇ ಕಲ್ತು ಬಂದವರು, ಎಳೆತನ ಇದ್ರು ಎಳೆತಿದ್ರು ಇದು ಎಳೆ ದಾಡಿ ಅಂತ ಅರ್ಥ ಆಯ್ತು.
ಆ ಆ ಹಾಗೆ.
ಹಾ ಹಾ
ಆದರೆ ನಿಮಗೆ ಈ ಸೂತತ್ವ ಎನ್ನುವುದು ಹೊಸತು ಅಂತ ನಾ ಹೇಳ್ತಾ ಇಲ್ಲ.
ಹ್ಮ್ ನಾವು ಅಷ್ಟಲ್ಲ.
ಹಿಂದೊಂದು ಕಾಲದಲ್ಲಿ ಪಾಂಡು ಚಕ್ರವರ್ತಿಗಳಿಗೆ ತಾವು ಸೂತತ್ವವನ್ನು ಮಾಡಿದವರು.
ಹಾ
ಚಕ್ರವರ್ತಿಗಳಿಗೆ ಸೂತತ್ವ ಮಾಡುವುದು ಸರಿ, ಆದರೆ ಒಬ್ಬ ಸೂತನಿಗೆ ಸೂತತ್ವವನ್ನು ಮಾಡಿಕೊಂಡು ಬರುವಾಗ ಏನಾದ್ರೂ ನಮ್ಮ ಸ್ಥಾನವನ್ನು ನಾವು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು.
ಹ್ಮ್ ಹಾ ಹ್ಮ್
ನಾವು ಯಾವತ್ತು ನಮ್ಮ ಗುರಿ ಎನ್ನುವುದು ಮೇಲಿರ್ಬೇಕು, ಮೇಲಿಲ್ಲವಾ ಇದ್ದದ್ದಾದ್ರೂ ಗಟ್ಟಿಯಾಗಿರ್ಲಿ ಅಂತ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಅದನ್ನು ಬಿಟ್ಟು ಇರುವ ಸ್ಥಾನವನ್ನು ಬಿಟ್ಟು ಕೆಳಗೆ ಇಳಿದುಕೊಂಡು ಹೋದರೆ ಓ
ಕೃಷ್ಣ, ನನ್ನ ಗುರಿ ಗಟ್ಟಿ ಉಂಟು, ನಿನ್ನ ತಲೆಯಲ್ಲಿರುವ ನೋವಿನ ಗರಿ ಒಂದು ಗಟ್ಟಿ ಮಾಡಿಕೊ.
ಆ ಅದು ನನಗೆ
ಇಲ್ಲದಿದ್ರೆ ನಿನ್ನ ಯೋಗ್ಯತೆ ಹೋಗುತ್ತದೆ.
ಅಲ್ಲ, ನಮ್ಮಲ್ಲಿ ನೋಡಿ, ರಥಿಕನಾದವನಿಗೆ ಸಾರಥಿಯಾದವ ನಮಸ್ಕರಿಸಿಕೊಂಡು ಹೋಗುವುದು ಪದ್ಧತಿ. ನಮ್ಮಲ್ಲಿ ರಥಿಕನಾದ ಅರ್ಜುನ ನನಗೆ ನಮಸ್ಕಾರ ಮಾಡಿಕೊಂಡು ಹತ್ತಾನೆ ರಥವನ್ನು. ನಾನು ಅವನಿಗೆ ಕೈ ಕೊಡುವುದಲ್ಲ, ಅವ ನನಗೆ ಕೈ ಕೊಟ್ಟು ಸಾರಥ್ಯದಲ್ಲಿ ಕುಳ್ಳಿರಿಸಿ ಆಮೇಲೆ ಅವ ಹತ್ತುವುದು.
ಹೌದಾ?
ಈಗ ನಿಮ್ಮಲ್ಲಿ ಆ ರೀತಿಯದ್ದು ಯಾಕೆ ಬೇಕು?
ಈಗ ನನಗವ ಕೈ ಕೊಟ್ಟು ಹೊರಿಸ್ಲಿಲ್ಲ, ಎತ್ತಿಕೊಳ್ಳಿಲ್ಲ ಅಂತ ಆದ್ರೆ ಮತ್ತೆ ನಮ್ಮ ಕ್ರಮ ಹೇಗೆ ಗೊತ್ತುಂಟಾ?
ಹೇಗೆ?
ನಾವೇ ಕೈ ಕೊಟ್ಟು ಹೋಗುದು.
ನೀವು ಕೈ ಕೊಡುವರ?
ಅಷ್ಟಾದ್ರೆ ನಾವೇ ಕೈ ಕೊಡುದು.
ಅದೊಂದು ಆದಷ್ಟು ಬೇಗ ಆಗಲಿ ಅವನು.
ನೋಡು, ನೋಡು, ಹೇಗೆ ಆಗ್ತದೆ.